ಏನು ಮಾಡೈತಿರಿ ಎಲ್ಲರೂ ಇಲ್ಲೇ ಕೂತೀರಿ? ಹ್ಞೂ ರೀ ಮಾಮಿ, ಸುಮ್ಮ ಟೈಮ್ ಪಾಸ್ ಮಾಡೈತಿ, ಬರ್ರಿ ಕೂಡ ಬರ್ರಿ ನೀವು. ಮುಗಿತೇನ್ರಿ ಮಾಮಿ ನಿಮ್ಮ ನೆಗೆ ನಿಮಗೊಳಗನ. ಅಯ್ಯೋ ಎಲ್ಲ ಮುಗೀತದ ತಾಯಿ, ಏನ ಹದಿನೈದು ದಿನ ಆಯಿತು. ಸುಮ್ಮ ಮೊದಲೇ ಹೋದ್ರ ಆಕಿಗೊಂದಿಷ್ಟು ಹೆಲ್ಪ್ ಆಗ್ತದಂತ ಹೋಗಿದ್ದ, ಅಷ್ಟರದಾಗೆ ಏನವ ಲಗ್ನ ಮುರಿದು ಬಿತ್ತು ನೋಡೋದು. ಅಯ್ಯೇ ಯಾಕ್ರಿ ಮಾಮಿ, ಏನಾಯ್ತ್ರಿ ಹದಿನೈದು ದಿನದಾಗೆ? ಎಲ್ಲ ಹುಡುಗ ಚಲೋ ಅದ, ಎಲ್ಲ ಚಲೋ ಅದ ಅಂಥೇಳಿ ಎಲ್ಲ ಲಗ್ನ ಫಿಕ್ಸ್ ಮಾಡೋರವ. ಅದೇನಾಯ್ತೋ ಏನು ಸುದ್ದಿಯೋ, ಏನೋ ಹುಡುಗ ಕುಡಿತಾನ, ಹಂಗೆ ಮಾಡ್ತಾನ ಹಿಂಗೆ ಮಾಡ್ತಾನ ಅಂಥೇಳಿ ಹುಡುಗಿ ತಂದೆ ತಾಯಿನೇ ಮುರಿದು ಬಿಟ್ರವ ಲಗ್ನ. ಅಯ್ಯಯ್ಯ, ಮತ್ತು ಮುಂದೆ ಹೆಂಗ್ರಿ ಮಾಮಿ ಪೋರಿದು? ಈಗೇನು ಬಿಡವ, ಕನ್ಯಾಗಳೇ ಸಿಗಂಗಿಲ್ಲ ಆಗ್ಯಾವ, ಮಾಡ್ಕೋತಾರ ಮತ್ತು. ಅದು ಖರೆ ಅದ ಬಿಡ್ರಿ ಮಾಮಿ, ಯಾವ್ದು ನೋಡಿ ಹದಿನೈದು ದಿನನೇ ಉಳ್ದಿತ್ತಲ್ರಿ ಇನ್ನ. ಹ್ಞೂ ತಾಯಿ, ಇನ್ನ ಹದಿನೈದೇ ದಿನ ಉಳ್ದಿತ್ತು. ಹಿಂದಕ್ಕಿನ ಕಾಲಕ್ಕೆ ಲಗ್ನ ಗಿಗ್ಗನ್ ಮುರಿದ್ರ ಮಂದಿ ಎದೆ ಹೊಡ್ಕೊಂಡ್ಬಿಡ್ತೇವೆ. ಈಗಿನವ್ರಿಗೆ ಏನು ಚಿಂತೆನೇ ಇಲ್ಲ, ಮತ್ತೊಂದಿಷ್ಟು ಖುಷಿನಾಗಿರ್ತಾರೆ. ಇದು ಇಲ್ಲಂದ್ರೆ ಇನ್ನೊಂದು ಚಲೋ ಸಿಕ್ತು ತಗೋ ಅಂತ ವಿಚಾರ ಮಾಡ್ತಾರೆ. ಹೌದ್ರಿ ಮಾಮಿ, ಈಗಿನ ರಿಲೇಷನ್ದಾಗ ಏನು ಕಳಾನೇ ಉಳ್ದಿಲ್ರಿ ಮಾಮಿ, ಯಾರಿಗೆ ಯಾರು ಅನ್ನಂಗೆ ಆಗ್ಬಿಟ್ಟದ ನೋಡ್ರಿ. ಹಿಂದಕ್ಕ ಎಂತಿಂತ ದೊಡ್ಡ ದೊಡ್ಡ ಮನಿ, ಎಷ್ಟು ಮಂದಿ ಮನ್ಯಾಗ ಹೆಂಗಿರ್ತಿತ್ತು. ಈಗಿನವ್ರ ಬಲ್ಲಿ ಏನು ಕಳಾನೇ ಇಲ್ಲವ ತಾಯಿ, ವಿಚಿತ್ರ ಆಗ್ಬಿಟ್ಟದ ಈಗಿನವ್ರ ಜೀವನನೇ. ಏನು ಯಾಕೆ ಆಗಲಕ್ಕ ಅದು ದಾತದ ಅಂಥೇಳಿ ಸುಮ್ಮ ಗಪ್ಪಿರ್ತಾರೆ ಈಗಿನವರೆಲ್ಲ. ಹೌದು ಹೌದ್ರಿ ಮಾಮಿ, ಹಂಗೆ ಆಗ್ಯದ ನೋಡ್ರಿ. ಪಾಪ ಎಲ್ಲ ರೆಡಿ ಮಾಡ್ಕೊಂಡಿದ್ರೆ ನಾವು ವೇಸ್ಟ್ ಆಯ್ತು ಅನಿಸ್ತದ ಅವ್ರದ್ದೆಲ್ಲ. ಹೌದ್ರಿ, ಮತ್ತೆ ವೇಸ್ಟ್ ಆಗಂಗಿಲ್ರಿ. ಹದಿನೈದು ದಿನ ಅಂದ್ರೆ ಏನು ಕೆಲಸ ಉಳಿದಿರ್ತದ್ರಿ, ಏನು ಓಡಾಡೋದೇ ಇಷ್ಟು ಉಳಿದಿರ್ತದ ಅಷ್ಟೇ. ಏನು ರೆಡಿ ಮಾಡೋದವ, ಎಲ್ಲ ಖರೀದಿನ ತರಿಸಿಬಿಟ್ಟಿದ್ಲಕ್ಕಿ, ಮಾಡೋದು ಆಗಂಗಿಲ್ಲ ಅಂಥೇಳಿ ಬೀಗರು ಕೂಡ ಪೂರ್ತಿಯಾಗಿ ಅಷ್ಟೇ ತರಿಸಿದ್ಲ, ಅಷ್ಟೇ ಉಳಿದಿರ್ತದ. ಹೇಳ್ಕೊಂಬಂಗೆ ಏನು ಮಾಡಿದ್ದಿಲ್ಲಕ್ಕಿ. ಚಲೋನೇ ಆಯ್ತಲ್ರಿ ಮಾಮಿ, ಅದು ಒಂದು ನಮನಿ. ಹುಡುಗಿ ಬಟ್ಟಿ ಅಂತ ಪರಿ ಕಾಸ್ಟ್ಲಿ ಕಾಸ್ಟ್ಲಿ ತೊಗೊಂಡ್ರು, ಹುಡುಗ ಎಂತಿಂತ ತೊಗೊಂಡಿದ್ರು. ಈಗ ಅದೆಲ್ಲ ವೇಸ್ಟ್ ನೋಡಿ. ಒಂದು ಕನ್ಯೆ ಅದೇ ನೋಡ್ರಿ ಮಾಮಿ. ಮತ್ತೆ ಯಾರು ಲಗ್ನ ಮಾಡಕ್ಕಿದ್ದೇನಿ? ನಮ್ಮದು ಮೈದನ್ ಮಗ ಅನಾರಿ ಮಾಮಿ. ಹುಡುಗನ ಸ್ವಭಾವ ಚಲೋ ಅದ ರೀ. ಒಂದು ಅಡಿಕೆ ಹೋಳಿನ ಚಟ ಇಲ್ರಿ ಮಾಮಿ. ಒಂದೂವರೆ ಲಕ್ಷ ರೂಪಾಯಿ ಗಳಿಸ್ತಾನ್ರಿ. ಸ್ವಂತ ಮನಿ ಅದ, ಕಾರದ, ಅವ್ವ ಅಪ್ಪ ಹರ ರೀ. ನೋಡ್ರಿ ಮಾಮಿ, ಎಲ್ಲ ಚಂದದ ನೋಡ್ರಿ. ಇವ ಕನ್ಯಾನೇ ಸಿಗಲ್ಲಾಗ್ಯವ ತಾಯಿ. ಈಗಿನ ಕನ್ಯಾಗಳ ಡಿಮ್ಯಾಂಡ್ ಭಾಳ ಆಗ್ಯದವ ಸರೋಜ. ಕನ್ಯಾಗಳ ಡಿಮ್ಯಾಂಡ್ ಅಲ್ರಿ ಮಾಮಿ, ಕನ್ಯಾಗಳ ಅವ್ವ ಅಪ್ಪನ ಡಿಮ್ಯಾಂಡ್ ಭಾಳ ಆಗ್ಯದ್ರಿ ಈಗ ನಾಳ. ಅದು ಎಂತಿಂತದ ಡಿಮ್ಯಾಂಡ್ ಮಾಡ್ತಾರ್ರಿ ಮಾಮಿ ಅವರು. ಹುಡುಗ ತಾಯಿ ಇರಬಾರ್ದಂತ್ರಿ, ತಂದೆ ಇರಬಾರ್ದಂತ, ಅಕ್ಕ ತಂಗಿಯರು ಇರಬಾರ್ದಂತ. ಮತ್ತು ಯಾರು ಇರ್ಲಾರ್ದೆ ಎಂಥ ಮನೆ ಕೊಟ್ಟು ಏನು ಮಾಡೋದಾರಿ ಇವರು? ಹಂಗೆ ಮತ್ರಿ ಮನಿ ಇರ್ಬೇಕಂತ್ರಿ, ಮನೆ ಮುಂದೆ ಕಾರ್ ಇರ್ಬೇಕಂತ, ಹುಡುಗ ಲಾಕ್ ರೂಪಾಯಿ ಗಳಿಸ್ಬೇಕಂತ, ಮನ್ಯಾಗ ಎಲ್ಲರೂ ಕೆಲಸದವ್ರು ಇರ್ಬೇಕಂತ, ಏನು ಒಂದೊಂದು ಡಿಮ್ಯಾಂಡ್ ಅವರ ಈಗಿನ ತಂದೆ ತಾಯಿಗಳ್ದ್ರಿ. ಹೌದವ್ವ ತಾಯಿ, ಈಗ ಭಾಳೇ ಆಗ್ಯದ. ಬಡವ್ರ ಮಕ್ಕಳ ಲಗ್ನ ಆಗದೆ ಭಾಳ ಕಷ್ಟ ಆಗ್ಬಿಟ್ಟದ ನೋಡಿ. ಏನು ಮಾಡೋದ್ರಿ ಮಾಮಿ, ಕಾಲ್ಮನೆ ಹಂಗೆ ಅದ ನೋಡ್ರಿ. ಒಂದು ಟೈಮ್ನಾಗ ಹುಡುಗರ ಸಂಖ್ಯೆ ಹೆಚ್ಚಿದ್ರೆ ಇನ್ನೊಂದು ಟೈಮ್ನಾಗ ಹುಡುಗಿಯರ ಸಂಖ್ಯೆ ಹೆಚ್ಚಿರ್ತದ್ರಿ. ಅವಾಗೆಲ್ಲ ಹಿಂದೆ ಹುಡುಗರ ಸಂಖ್ಯೆ ಹೆಚ್ಚಿತ್ತು, ಹಿಂಗಾಗಿ ಒಬ್ಬೊಬ್ರು ಎರಡೆರಡು ಲಗ್ನ ಆಗ್ತಿದ್ರಿ. ಈಗ ಎಲ್ರಿ ಮಾಮಿ, ಒಂದು ಹುಡುಗಗ ಒಂದು ಲಗ್ನ ಆಗೋದೇ ಕಷ್ಟ ಆಗ್ಬಿಟ್ಟದ.
ಹೌದ್ರಿ ಮಾಮಿ, ಮೊನ್ನೆ ನಾನು ಹಿಂಗೆ ಒಂದು ಎಂಗೇಜ್ಮೆಂಟಿಗೆ ಹೋಗಿದ್ದೆ ರೀ. ಹುಡುಗ ಎಲ್ಲ ಚಲೋ ಅದ, ಎಲ್ಲ ಮಾಡ್ಯದ ಅಂಥೇಳಿ ಎಲ್ಲ ಎಂಗೇಜ್ಮೆಂಟ್ ಮಾಡ್ಯಾರ, ಮುಗ್ಸಾರ್ರಿ ಮಾಮಿ. ಏನಾಯ್ತೇನೋ ರೀ ಮಾಮಿ, ಅವ್ರನ್ನೂ ಲಗ್ನನೇ ಮುರಿದು ಬಿಡ್ತ್ರಿ. ಅಯ್ಯೋ ತಾಯಿ, ಅವ್ರದ್ದು ಲಗ್ನ ಮುರಿದದ. ಹುಡುಗಿ ತಂದೆ ತಾಯಿಗೆ ಲಗ್ನ ಮುರಿದು ಅಂತೇಳಿ ಒಂದು ಸ್ವಲ್ಪ ಬೇಜಾರಿಲ್ರಿ ಮಾಮಿ. ಮತ್ತೊಂದು ಹುಡುಗ ನೋಡಂತೇಳಿ ನಿನ್ನೆ ನನಗೆ ಫೋನ್ ಮಾಡಿದ್ರಿ, ಕೇಳಿ ಗಾಬರಿ ಆಯ್ತ್ರಿ ಮಾಮಿ ನನಗೆ. ಅಯ್ಯ ತಾಯಿ, ಹಿಂಗೆಲ್ಲ ನಡೆದ ಮತ್ತ? ಹಿಂದಕ್ಕೆ ಹುಡುಗಿಯರ್ದು ಲಗ್ನ ಮುರಿತಂದ್ರ ಯಾರು ಮಾಡ್ಕೋತಿದ್ದಿಲ್ರಿ ಮಾಮಿ. ಈ ಹುಡುಗರ ಪರಿಸ್ಥಿತಿ ಹಂಗೆ ಆಗ್ಯದ ನೋಡ್ರಿ. ಅವ್ರದ್ದು ಏನ್ರ ಲಗ್ನ ಮುಗೀತಂದ್ರ ಮತ್ತೆ ಯಾರು ಮಾಡ್ಕೊಂಗೇ ಇಲ್ಲ ರೀ. ಏನ್ ಮಾಡೋದ್ರಿ, ನಮ್ಮ ಭಾವನ ಮಗನಿಗೂ ಏನು ನಲ್ವತ್ತು ವರ್ಷ ಆಗವ, ಹುಡುಗಿನ ಸಿಗವಲ್ಲಗ. ಪಾಪ ಅವರು ಲಗ್ನ ಮಾಡ್ಸೋರ್ ಕಡೆಯಿಂದ ಹೋಗಿ ಕೇಳ್ಕೊಂಡು ಬಂದಾರ್ರಿ ಮೊನ್ನೆ ಹೋಗಿ. ಲಗ್ನ ಮಾಡ್ಸೋರ್ ಕಡೆಯಿಂದ ಅಂದ್ರ? ಹ್ಞೂ ರೀ ಮಾಮಿ, ಅದೇ ಬ್ರೋಕರ್ ಅಂತಾರಲ್ರಿ ಮಾಮಿ ಅವರಿಗೆ. ಒಂದು ಹುಡುಗಿಗೆ ತೋರ್ಸ್ಲಿಕ್ಕೆ ಎರಡು ಲಕ್ಷ ರೂಪಾಯಿ ಅಂತ್ರಿ ಮಾಮಿ. ಏ ಅವ್ವ, ಹುಡುಗಿಗೆ ತೋರ್ಸ್ಲಿಕ್ಕೆ ಎರಡು ಲಕ್ಷ ಅಂತ? ಈ ಮಾಮಿ, ಇನ್ನ ಮುಂದೆ ಕೇಳ್ರಿ ನೀವು. ಹುಡುಗಿಗೆ ಮೈ ತುಂಬ ಬಂಗಾರ ಹಾಕ್ಬೇಕಂತ್ರಿ, ಈ ಹುಡುಗನ ಆಸ್ತಿದಾಗ ಅರ್ಧ ಆಸ್ತಿ ಬರಿಬೇಕಂತ್ರಿ, ಮತ್ತ ಹುಡುಗಿಗೆ ಬಟ್ಟೆ ಖರ್ಚೆಲ್ಲ ಇವ್ರದೇ ಅಂತ್ರಿ, ಮತ್ತ ಅವ್ವ ಅಪ್ಪಗೆ ಎರಡು ಲಕ್ಷ ಕೊಡ್ಬೇಕಂತ್ರಿ. ಇಷ್ಟಾದ್ರ ಅವ್ರ ಲಗ್ನ ಮಾಡ್ಕೊಡ್ತಾರಂತ. ಯವ್ವ ಆಯ್ತು ನಡಿ, ಮಕ್ಕಳ ಲಗ್ನ ಆಗೋದ್ರಾಗ ಮನೆ ಮಠ ಮಾರ್ಕೊಂಡೇ ಹೋಗ್ಬೇಕಾಗ್ತದ ನಾವು. ಎಲ್ಲ ಹುಡುಗಿ ತಂದೆ ತಾಯಿ ಹೆಸರಿಗೆ ಬರೆದು ಹುಡುಗಿ ನಮ್ಮ ಮನೆ ಕರ್ಕೊಂಡು ಬರ್ಬೇಕಾಗ್ತದೆ ಇನ್ನು ಮುಂದೆ. ಹಿಂದಕ್ಕೂ ಒಂದು ಕಾಲ ಇತ್ತು, ಹೆಣ್ಮಕ್ಳು ಮನೆ ತುಂಬ ಇದ್ರ ಚಿಂತೆ ಇರ್ತಿತ್ತು. ಯಾವಾಗ ಈ ಹೆಣ್ಮಕ್ಳನ್ನ ಕಳ್ಸೋದು, ಹ್ಯಾಂಗೆ ಲಗ್ನ ಮಾಡೋದು, ಹ್ಯಾಂಗೆ ಮಂದಿ ಮನೆ ಕಳ್ಸೋದು ಅಂತ ವಿಚಾರ ಮಾಡ್ತಿದ್ರು. ಈಗಿನವ್ರಿಗೆ ಏನು ಚಿಂತೆ ಇಲ್ಲ, ಹೆಣ್ಮಕ್ಳು ಇದ್ದಷ್ಟು ಖುಷಿ ಆಗ್ಬಿಟ್ಟದ ನೋಡಿ. ಹೌದ್ರಿ ಮಾಮಿ, ನಮ್ಮ ಓಶಿಗ್ನು ನಾಲ್ಕು ಹೆಣ್ಮಕ್ಳೇ ಅವರಿ. ನಮ್ಮ ಕಾಕ ಅಂತೂ ಜಲ್ದಿನೇ ಹೋಗ್ಬಿಟ್ಟು ರೀ ಮಾಮಿ, ಹೆಣ್ಮಕ್ಳು ಕಟ್ಕೊಂಡು. ನಮ್ಮ ಓಶಿ ಹೆಂಗೆ ಲಗ್ನ ಮಾಡ್ಯಾರ ಅವರಿಗೆ ಗೊತ್ತದ ರೀ. ಈಗೆಲ್ಲ ನಮಗ ಗೊತ್ತಾಗ್ಲಿಕತ್ತದ, ತಿಳುವಳಿಕೆ ಬಂದದ. ಅಪ್ಪ ಹೆಂಗ್ ಮಾಡಿದ್ರಲ್ಲ ಇವರೆಲ್ಲ ಅಂತ ಅನಿಸ್ತದ್ರಿ. ಹೌದು ಹೌದವ, ಆಗಿನ ಕಾಲನೇ ಹಂಗಿತ್ತು. ಹೆಣ್ಮಕ್ಳು ಮನೆ ಬಿಟ್ಟು ಹೊರಗೆ ಬರೋ ಪರಿಸ್ಥಿತಿ ಒಳಗಿದ್ದಿದ್ದಿಲ್ಲ. ಅಂತಂದ್ರ ಹೆಣ್ಮಕ್ಳು ಲಗ್ನ ಗಿಗ್ನ ಮಾಡ್ತಿರು, ಅವ್ರ ಮನೆ ಕೆಲಸ ಇವ್ರ ಮನೆ ಕೆಲಸ ಮಾಡಿ ಆ ಹೈರಾಣಿತ್ತವ ತಾಯಿ. ಈಗಿನ ಹೆಣ್ಮಕ್ಳಿಗಿದ್ದಷ್ಟು ಸ್ವಾತಂತ್ರ್ಯ ಅವಾಗಿರ್ಲಿಲ್ಲ. ಹೌದ್ರಿ ಮಾಮಿ, ಆಗಿನ ಹೆಣ್ಮಕ್ಳಿಗೂ ಹಂಗೆ ರೀ. ನಮ್ಮ ಮನ್ಯಾಗಿನ ಹೆಣ್ಮಕ್ಳು ಹೋದ್ರೆ ಸಾಕು ಅನ್ನಂಗೆ ಆಗ್ತಿತ್ರಿ. ಹುಡುಗ ಮನೆ ಯಾಕೆ ಇರಲಕ, ಹೊಲ ಯಾಕೆ ಇರಲಕ, ಕುಡಿತಾನ ತಿಂತಾನ ಏನು ವಿಚಾರ ಮಾಡ್ತಿದ್ದಿಲ್ರಿ ಮಾಮಿ. ಹಿರಿಯರು ಹ್ಯಾಂಗ ಹೇಳ್ತಾರ ಹಂಗೆ ಕೇಳ್ತಿದ್ರು ರೀ. ಹೌದು, ಮತ್ತೆ ಈಗ ನಾವೆಲ್ಲ ಹಂಗೆ ಬಂದಿಲ್ಲ. ಏನು ನಮ್ಮ ಮನೆಯವ್ರಿಗೆ ನೌಕರಿ ಚಾಕರಿ ಏನಾರ ಇತ್ತೇನು, ಒಂದಿಟ್ಟು ಹತ್ತು ಎಕರೆ ಹೊಲ ನೋಡಿದ್ರು ಮನೆ ನೋಡಿದ್ರು ಚಂದ ಅನ್ಸಿತ್ತು, ಕೊಟ್ಟು ಕಳಿಸ್ಬಿಟ್ರವ. ಎಲ್ಲ ಹಂಗಿತ್ತು. ಹುಡುಗಿಯರು ಅವ್ವ ಅಪ್ಪ ನಾವು ಹೆಂಗೆ ಹೇಳ್ತಾರ ಹಂಗೆ ಕೇಳ್ತಿದ್ರವ. ಈಗಿನವ್ರು ಎಲ್ಲಿ ಕೇಳ್ತಾರ, ಹುಡುಗಿಯರು ಹೇಳ್ದಂಗೆ ಅವ್ವ ಅಪ್ಪ ಕೇಳೋ ಪರಿಸ್ಥಿತಿ ಬಂದದ. ಹೌದು ಹೌದ್ರಿ ಮಾಮಿ, ಕಾಲ್ಮನ್ ಎಲ್ಲ ಕೆಟ್ಟದ್ರಿ. ಹೌದ್ರಿ ಮಾಮಿ, ನಮಗೂ ಬ್ಯಾಸ್ರ ಇಟ್ಟು ಹೋಗ್ಯದ್ರಿ ಮಾಮಿ. ಬಾಡಿಗೆ ಮನಿ ಒಳಗಿರೋದ್ರಾಗ ಮನಿ ಕಟ್ಟಿಸ್ಕೊಂಡು ಹೋಗ್ಬೇಕಂತೀವಿ, ಆಗಲ್ಲಾಗ್ಯದ ನೋಡ್ರಿ. ನಡಿಯ ನಿನ್ನ ಕೋಡಿ, ಈಗಿನ ಕಾಲಕ್ಕೆ ಏನು ಮನಿ ಕಟ್ಟೋದಾಗ್ತದ? ಹಿಂದಿಕಿನವ್ರು ಏನು ಮಾಡ್ಯಾರ ಅದೇ ಉಳಿಸ್ಕೊಂಬದೇ ಕಷ್ಟ ಆಗ್ಬಿಟ್ಟದ ಈಗ. ಹೌದು ಹೌದ್ರಿ, ಕರೆ ಅದ. ಈಗಿನ ಕಾಲಕ್ಕೆ ಮನಿ ಗಿನಿ ಕಟ್ಟೋದು ಲಗ್ನ ಮಾಡೋದು ಭಾಳ ಹೈರಾಣ ಅದಾರಿ ಎಲ್ಲ.
ಎಲ್ಲ ಮಾಡ್ರನ್ ಆಗಿಬಿಟ್ಟದ್ರಿ ಮಾಮಿ. ಬಟ್ಟಿ ಒಳಗಾಯ್ತು, ಊಟದೊಳಗಾಯ್ತು, ಇರೋ ರೀತಿ ರಿವಾಜ ಎಲ್ಲದ್ರಾಗ ಹಿಂದಿಕಿನ ಸಂಸ್ಕೃತಿ ಅನ್ನೋದೇ ಉಳ್ದಿಲ್ರಿ ಮಾಮಿ. ಹೌದು ಹೌದ್ರಿ, ಎಲ್ಲರ ಹಂಗೆ. ಈಗ ಸೀರೆ ಅಂದ್ರ ಈಗಿನ ಹೆಣ್ಮಕ್ಳಿಗೆ ಉಟ್ಕೊಳ್ಳಿಕ್ಕೆ ಬರಂಗಿಲ್ಲ. ಜೀನ್ಸ್ ಪ್ಯಾಂಟ್ ಸೇರ್ಸ್ಕೊತಾವ, ಹೋಗಿ ಬಿಡ್ತಾವ. ಟಿಕ್ಲಿ ಹಚ್ಕೋತಾವ, ಕಣ್ಣಿಗೆ ಕಾಣಲಾರ್ದಂಗೆ ಹಚ್ಕೋತಾವ. ಲಗ್ನ ಆಗಿರ್ತದ, ಮಂಗಳಸೂತ್ರ ಹಾಕೋಂಗಿಲ್ಲ. ಏನು ಏನು ಫ್ಯಾಷನು, ಏನು ಸುದ್ದಿ ಈಗಿನವ್ರದ್ದು. ಭಾಳ ಭಾಳ ಹೈರಾಣ ಅದಾರಪ್ಪ. ಹೌದ್ರಿ, ಮತ್ತೆ ಗಿರಿಜಾ ಸೊಸಿ ಏನ್ ಹೇಳಾರಿ? ಮತ್ತೆ ಜೀನ್ಸ್ ಪ್ಯಾಂಟ್ ಹಾಕೊಂಡು ಓಡಾಡ್ತಾಳ, ಟಿಕ್ಲಿ ಹಚ್ಚೋಂಗಿಲ್ಲ, ಏನಿಲ್ಲ, ಹಂಗೆ ಬಿಡ್ತಾರ. ಈಗಿನ ಅತ್ತಿದ್ದರ್ನು ಏನು ಕೇಳೋದ್ ಬಿಟ್ರೆ ಇದ್ರ ಹಣೆ ಬಾರಿ ಇಷ್ಟೇ ಅದ ಅಂತ ಹೇಳಿ. ಗಿರಿಜಾನು ಭಾರಿ ಸ್ಟ್ರಿಕ್ಟ್ ಅವ. ಪೂಜಾ ಪುನಸ್ಕಾರ ಆಕಿ ಇರೋ ರೀತಿ ನೋಡಿದ್ರೆ ಎಷ್ಟು ಚಂದ ಲಕ್ಷಣ ಕಾಣಿಸ್ತು. ಎಂತ ಸಿಕ್ಕದವ ತಾಯಿ ಅಕ್ಕಿಗೆ ಸಸಿ. ಹೌದ್ರಿ ಮಾಮಿ, ತಟಕ ಚಲೋ ಇಲ್ಲ ಪೋರಿ. ನೌಕರಿ ಮಾಡ್ತದ ಖರೆ ಅದ್ರಿ, ಇಲ್ಲ ಅಂತಿಲ್ಲ. ನಮ್ಮ ಸಂಸ್ಕೃತಿ ಮರೀಲಿಕ್ಕೆ ಆಗ್ತದೇನ್ರಿ ಮಾಮಿ? ನೌಕರಿ ಮಾಡ್ತೀವ ಅನ್ನೋಣ, ನಾವೇನದ ನಮ್ದ್ರೊಳಗೆ ನಾ ಇರ್ಬೇಕ್ರಿ ಮಾಮಿ. ಹೌದ್ರಿ, ಏನ್ ಹೇಳಪ್ಲೆ ಇಲ್ರಿ ಮಾಮಿ ಈಗಿನ ಹುಡುಗಿಯರಿಗೆ. ನಾವು ನಮ್ಮ ಹೆಣ್ಮಕ್ಳಿಗೆ ಹೇಳಪ್ಲೆ ಇಲ್ರಿ, ಮತ್ತೆ ಬಂದು ಸೊಸ್ತೆರಿಗೆ ಹೆಂಗ್ ಹೇಳಿಕ್ ಆಗ್ತದ್ರಿ? ಕಾಲ್ಮಾನೆ ಸೂಕ್ಷ್ಮ ಆಗ್ಯದ್ರಿ, ಯಾರಿಗೇನು ಅನ್ನಪ್ಲೆ ಇಲ್ಲ. ಅಂದಿದ್ದೆ ಮನಸ್ನಾಗ ಇಟ್ಕೊಂಡು ಹಾಗೆ ಸಾಧಿಸ್ಕೋತ ಕೂಡ್ತಾವ. ಸಣ್ಣ ಸಣ್ಣ ಮಾತು ತಲೆ ಇಟ್ಕೊಂಡು ಕೂಡ್ತಾವ ಈಗಿನ ಹೆಣ್ಮಕ್ಳು. ಹಿಂದಕ್ಕ ಅಂದರು ತಾಳ್ಕೊಂಡು ಹೋಗ್ತಿದ್ದು ಪಾಪ. ಯಾರು ಅಂದಾರ, ನಮ್ಮವರೇ ಅಂದಾರಲ್ಲ, ಸಿಟ್ನಾಗ ಏನೋ ಒಂದು ಮಾತಾಡಿರ್ಬೇಕು ಬಿಡುವಲ್ಲ ಅಂಥೇಳಿ ತಾಳ್ಕೊಂಡು ಹೋಗ್ತಿರು. ಈಗಿನವರು ನಾವ್ಯಾಕೆ ಇವ್ರ ಕೈಲಿ ಅನ್ಸ್ಕೊಂಬನ್ನಂಗ ಮಾಡ್ಲಿಕತ್ತಾರ. ಎಲ್ಲರೂ ಕಳ್ಸಿತ್ತಾರ್ರಿ, ನಾ ಹೆಚ್ಚ ನೀ ಹೆಚ್ಚ ಅನ್ನೋದಾಗ್ಬಿಟ್ಟದ. ಯಾರ ಮಾತನ್ನ ಯಾರು ಕೇಳೋ ಪರಿಸ್ಥಿತಿ ಒಳಗಿಲ್ರಿ ಈಗ. ಹೌದವ್ವ ಹೌದು, ಭಾಳ ಕಾಲ್ಮಾನ್ ಕೆಟ್ಟು ಬಿಟ್ಟದ. ನಡ್ರಿ, ನಾವು ಏನ್ ಮನೆ ಕಡೆ ಹೋಗರಿ. ಹೌದ್ರಿ ಮಾಮಿ, ಹೋಗಮ್ ನಡ್ರಿ. ನಡ್ರವ ತಾಯಿ, ಹೊತ್ತೆ ಹೋಯ್ತು ನೋಡು, ಹೋಗ್ಬರಮ್ ನಡ್ರಿ. ಹೋಗಿ ಬರ್ತೀರಿ ಮಾಮಿ, ಹೋಗಿ ಬರ್ರಿ. ನಾಳೆಗೆ ಮಾತಾಡಮ್ ತಗೋರಿ ಮತ್ತೆ. ಆಯ್ತು ತಗೋವ, ಹೇಳೋದು ಕೂಡದೆ ಹೈರಾಣದ ನೋಡ್ ನಾಯಿ, ಹೇಳೋದೇ ಹೈರಾಣ ಆಗ್ಲಿಕತ್ತದ ನನಗ. ಅಯ್ಯ, ಅದಕ್ಕೆ ಯಾಕ್ರಿ ಮಾಮಿ, ಬರ್ರಿ ನಾ ಎಬ್ಬಿಸ್ತೀನಿ ನಿಮಗೆ. ಅವ್ವ thanks ಅವ್ವ ತಾಯಿ, ಪುಣ್ಯ ಬರಲಿ ನಿನಗ. ಹೇಳೋದು ಕೂಡದೆ ಆಗಂಗಿಲ್ಲ ನನಗ. ಅಯ್ಯೋ ಮಾಮಿ, ಹಂಗ್ಯಾಕೆ ಅಂತೀರಿ ನೀವು? ನಮ್ಮ ತಾಯಿಗೆ ಸಮಾನ ರೀ. ಸಣ್ಣ ವಿಚಾರಕ್ಕೆಲ್ಲ ಹಂಗೆಲ್ಲ ಹೇಳ್ಬೇಡ್ರಿ ಮಾಮಿ ನೀವು. ನಾವು ನಿಮಗ ನಮ್ಮವ್ರೆ ಅನ್ಕೊಂಡ್ಬಿಟ್ಟಿವ್ರಿ. ನಿಮ್ದು ಈ ಪ್ರೀತಿನೇ ನೋಡವ ನನಗ ಇಲ್ಲಿ ತನಕ ಕರ್ಕೊಂಬರ್ತದ. ಇಲ್ಲಾಂದ್ರ ನಮ್ಮ ಚಡಿ ಕಟ್ಟಿ ಸದ್ಯಕ್ಕೆ ನನಗೆ ಈಗೇನು ಕಾಲು ಬ್ಯಾನಿ ಕಾಲ ಎಳೆಯೋದೇ ಆಗಲ್ಲಾಗ್ಯದ. ನೀವೆಲ್ಲ ಇಷ್ಟು ಪ್ರೀತಿ ತೋರಿಸ್ತೀರ ಅಂತೇಳಿ ಹಂಗೆ ಕುಂಟೋತ್ ಬರ್ತೀನ. ಬರ್ರಿ ಬರ್ರಿ ಮಾಮಿ, ನೀವು ಬರೋದು ಭಾಳ ಖುಷಿ ರೀ ನಮಗೆ. ನಿಮ್ಮ ಜೊತೆ ಮಾತಾಡೋರ ಭಾಳ ಸಮಾಧಾನ ಆಗ್ತದ್ರಿ ನಮಗೂ ಸ್ವಲ್ಪ. ಹೌದ್ರಿ ವೀಣಾ, ಕರೆಕ್ಟ್ ಹೇಳಿದ್ರಿ ನೋಡ್ರಿ ನೀವು. ಮಾಮಿ ಜೊತೆ ಮಾತಾಡಿದ್ರೆ ಎಷ್ಟೋ ಸಮಾಧಾನ ಆಗ್ತದ್ರಿ. ಕೋಡಿಗಳೇ ಹಂಗೆ ಅಂತೀರಿ? ಹೋಗ್ಬರ್ಲಿ ಅಂದ್ರ ನಡ್ರಿ ಮಾಮಿ, ಹೋಗಮ್ರಿ. ಹಂಗೆ ನಿಮ್ಮ ಮನೆಗೆ ಬಿಟ್ಟೆ ನಾ ಮನೆಗೆ ಹೋಗ್ತೀನಿ. ಅಷ್ಟು ಮಾಡವ ತಾಯಿ, ಪುಣ್ಯ ಬರ್ತದ ನೋಡಿ ನಿನಗ. ನಡ್ರಿ ಮಾಮಿ ಹೋಗಮ್. ಭಾಳ ಹೈರಾಣ ಅದವ ಸುಶೀಲಾ ಮಾಮಿದು, ಪಾಪ ನಡಿಲಿಕ್ಕೆ ಆಗಲಾಗ್ಯದ ನೋಡೋರಿ. ಹೌದೌದವ, ನಡಿ ನಾವು ಹೋಗಮ್ ಒಳಗೆ. ಆಯ್ತ್ರಪ್ಪ, ಹೋಗ್ರಿ ನೀವು ಒಳಗ, ನಾನು ಹೋಗಿ ಬರ್ತೀನಿ ಮತ್ತೆ. ಆಯ್ತಾಯ್ತು, ಹೋಗಿ ಬರ್ರಿ.